ಶಾಮನೂರು ಮನೆಯಾಗ ಯಡೂರಪ್ಪನ ಮನ್ಯಾಗೆ ಕೂತ್ಬಿಡ್ರಿ ನೀವೆಲ್ಲ ಲಿಂಗಾಯತರು ಬೀರ್ಸೆ ನೀವು ಇಲೆಕ್ಷನ್ ಬಂದಾಗ ಹಿಂದೂಗಳ ರಕ್ಷಣೆ ಮಾಡ್ತೀನತ್ತೀರಿ ಮುಖ್ಯಮಂತ್ರಿಗಳಾದ್ಮ್ಯಾಗ ಎಲ್ಲರೂ ನಾವು ತೊಗೊಂಡು ಹೋಗ್ತೀನತ್ತೀರಿ ಮತ್ತು ಹಿಂದೂಗಳು ನಿಮ್ಗೆ ಯಡಿಯೂರಪ್ಪ ಯಾಕೆ ಹಾಕ್ಬೇಕು ಯಡಿಯೂರಪ್ಪ ಕುಟುಂಬ ಮಹಾಭ್ರಷ್ಟ ಕುಟುಂಬ ಅಂತೇಳಿ ಈಗಾಗಲೇ ಇದ್ದಾಗಿನೂ ಅವ ರಾಜ್ಯಾಧ್ಯಕ್ಷ ಮಾಡಿರಿ ನಿನ್ನೆ ಹೇಳ್ತಾನೆ ಜೇಂದ್ರ ನಾವು ಸ್ವಾಮಿಗಳಿಗೆ ಬಿಟ್ಟಿರ್ತೀವಿ ಸ್ವಾಮಿಗಳಿಗೆ ಬಿಟ್ಟು ನಮ್ಮ ಪಕ್ಷದ ಮೂಲ ಸಿದ್ಧಾಂತ ಏನು ಹಿಂದುತ್ವ ಹಿಂದುತ್ವ ಇರಂಗಿದ್ರೆ ಬಿ ಜೆ ಪಿಗಿರಿ ಇವತ್ತು ಯಡಿಯೂರಪ್ಪ ಆಗಲಿ ಜಗದೀಶ್ ಶೆಟ್ಟ್ರಾಗಲಿ ಬೊಮ್ಮಾಯಿ ಆಗಲಿ ಇಲ್ಲ ನಾವು ಹಿಂದೂ ಅಲ್ಲ ನಾವು ಉರ್ ಸೇವರು ಅದರ ಪ್ರತ್ಯೇಕ ಧರ್ಮ ಅಂದ್ರೆ ನೀವೇ ಹೋಗ್ರಿ ಕಾಂಗ್ರೆಸ್ ಇದ್ದಾಗ ಹೆಂಗಾದರೂ ನಿಮ್ಮ ಬಗ್ಗೆ ಬಿಡಿಲಕ್ಕ ಹೋಗ್ರಿ ಅಲ್ಲಿ ಇವತ್ತ ಕರ್ನಾಟಕದಲ್ಲಿ ಇವ್ರು ಮಾತು ಕೇಳೋ ಪರಿಸ್ಥಿತಿಗಳು ಜನ ಇಲ್ಲ ಒಂದು ವೇಳೆಗೆ ಮಂಡ್ಯದಾಗ ನಾವು ಮೊನ್ನೆ ಹೋದಾಗ ಮಂಡ್ಯ ಮದ್ದೂರು ಅಲ್ಲಿ ಜನ ಮೊದಲು ಬರೇ ನಾವು ಒಕ್ಕಲಿಗರು ನಮ್ಮ ಲೀಡರು ಕುಮಾರಸ್ವಾಮಿ ನಮ್ಮ ಲೀಡರು ಅಂಬರೀಷು ನಮ್ಮ ಲೀಡರು ಡಿ ಕೆ ಶಿವಕುಮಾರು ಹತ್ತಿದ್ರು ಈಗ ಅದು ಹೋಗಿಬಿಟ್ಟದೆ ಮಂಡ್ಯದಲ್ಲಿ ಸಹ ಹಿಂದೂ ಕಾರ್ಯಕರ್ತರು ತಯಾರಾಗ್ಯಾರ ಹಿಂದೂ ಧರ್ಮ ಸನಾತನ ಧರ್ಮ ಉಳಿದ್ರೆ ನಾವು ಭಾರತದಲ್ಲಿ ಒಕ್ಕಲಿಗರು ಉಳಿತೀವಿ ಲಿಂಗಾಯತರು ಉಳಿತೀವಿ ದಲಿತರು ಉಳಿತೀವಿ ವರ್ಗ ಉಳಿತೀವಿ ಸಿದ್ದರಾಮಯ್ಯಂಥ ಒಬ್ಬ ವ್ಯಕ್ತಿ ಕೇವಲ ಮುಸಲ್ಮಾನರ ಅಭಿವೃದ್ಧಿ ಬಿಟ್ಟರೆ ಅವ್ರ ಬಜೆಟ್ನಲ್ಲಿ ಏನೂ ಇಲ್ಲ ನೂರು ಉರ್ದು ಸಾಲಿ ಕಟ್ತೀನ ತಾನೆ ನೂರೈವತ್ತು ಕೋಟಿ ರೂಪಾಯಿ ಏನು ಇದಕ್ಕೆ ಒಕ್ಕ ಕಂಪೌಂಡ್ ಕಟ್ಟಲಿಕ್ಕೆ ರೊಕ್ಕ ಕೊಡ್ತೀನ ತಾನೆ ಎಷ್ಟೋ ಮೌಲಾನಾ ಕಲಾಂ ಆಜಾದ್ ಸಾಲಿ ಮಾಡ್ತೀನ ತಾನೆ ಮುಸ್ಲಿಮ್ ಹುಡುಗರಿಗೆ ವಿದೇಶಕ್ಕೆ ಹೋಗ್ಲಿಕ್ಕೆ ಮೂವತ್ತು ಲಕ್ಷ ರೂಪಾಯಿ ಏನು ವಿದ್ಯಾಭ್ಯಾಸಕ್ಕೆ ಇದನ್ನು ಕೊಡ್ತೀನ ತಾನೆ ಮುಸ್ಲಿಮ್ ಹೆಣ್ಮಕ್ಕಳಿಗೆ ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಸ್ತೀನಿ ಅಂತಾನೆ ನಾಚಿಕೆ ಆಗ್ಬೇಕಲ್ಲ ಇಂಥ ಒಬ್ಬ ವ್ಯಕ್ತಿ ಇರುವಂಥ ಕಾಲದಲ್ಲಿ ಒಂದರೆ ಹಾಲಮತ ಸಮುದಾಯದವ್ರಿಗೆ ಏನಾದರೂ ನಾನು ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಕುರಿಗಾರಿಗೆ ನೂರು ಕುರಿ ಇದ್ದಾನೆ ಹತ್ತು ಲಕ್ಷ ಕೊಡ್ತೇನೆ ಸಾವಿರ ಕುರಿ ಇದ್ದಾನೆ ಐವತ್ತು ಲಕ್ಷ ಸ್ಕೀಮ್ ಸ್ಕೀಮ್ನಿಗೆ ತೆಗೆದ್ರೆ ಯಾವ ಮತದಿಂದ ಬಂದಿರಿ ಆ ಮತಕ್ಕೇ ಅಪಮಾನ ಮಾಡ್ಲಾಕತ್ತೀರಿ ನಾನು ಮುಂದಿನ ಇದ್ದರೆ ಇಸ್ಲಾಂ ಹಾಕ್ತೀನಿ ಹೀಗೇ ಆಗಿರಿ ನೀವು ಮಾಡ್ತಿರುವಂಥ ಬರೇ ಮುಸ್ಲಿಮರ ತುಷ್ಟೀಕರಣ ಅಂಥಾದ್ರಾಗ ಬಿ ಜೆ ಪಿ ಕರ್ನಾಟಕದಲ್ಲಿರುವ ಲೀಡ್ರ್ಗಳು ವೀರ್ ಮಹಾಸಭಾದಾಗ ಇವತ್ತೇನು ಹೋಗ್ತಾರಲ್ಲ ಅವರು ಹಿಂದೂ ಬರೆಸುವಂಥ